ಈಶಾನ್ಯ ಭಾರತ ಎಬಿವಿಪಿಯಿಂದ ಒಂದು ದೇಶ ಒಂದು ರಾಷ್ಟ್ರದ ಬಗ್ಗೆ ಪರಿಕಲ್ಪನೆ ಮೂಡಿಸುವ ಹಾಗೂ ದೇಶದ ಇತಿಹಾಸವನ್ನು ಕೂಡ ಸಾರಲು ಈಶಾನ್ಯ ರಾಜ್ಯದಿಂದ ಎಬಿವಿಪಿ 8 ತಂಡಗಳು ದೇಶದೆಲ್ಲೆಡೆ ಸಂಚರಿಸುತ್ತಿವೆ. ಕೋಟೆನಗರಿ ಬಾಗಲಕೋಟೆ ಜಿಲ್ಲೆಗೆ 3 ದಿನಗಳವರೆಗೆ ಇಲ್ಲಿ ಸಂಚರಿಸಿ ಇಲ್ಲಿನ ಚಾಲುಕ್ಯ ಅರಸರ ಬಗ್ಗೆ, ಅವರ ಆಳ್ವಿಕೆಯ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡಲು ಬಾದಾಮಿಯ ಮಯೂರ ಚಾಲುಕ್ಯ ಹೋಟೆಲ್ಗೆ ಬಂದು ತಂಗಿದರು. ಈಶಾನ್ಯ ಎಬಿವಿಪಿ ವಿದ್ಯಾರ್ಥಿಗಳ ತಂಡವನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ SD ಜೋಗಿನ ಹಾಗೂ ಆಮ್ ಆದ್ಮಿ ಪಕ್ಷದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಹಾಗೂ ತೆರಿಗೆ ಸಲಹಾಗಾರರಾದ ಆನಂದ್ ದೇವಾಡಿಗ ಹಾಗೂ ಎಬಿವಿಪಿ ಕಾರ್ಯಕರ್ತರು ಮತ್ತು bjpಯ ಯುವ ಧುರೀಣರಾದ ಪ್ರಭುರಾಜ್ ಹೊಲಗೇರಿ ಮತ್ತು ಮಯೂರ ಚಾಲುಕ್ಯ ಹೋಟೆಲ್ನ ಪ್ರಧಾನ ವ್ಯವಸ್ಥಾಪಕಿಯರಾದ ಪ್ರೀತಿ ಅಯ್ಯಪ್ಪ ಹಾಗೂ ಪತ್ರಕರ್ತರಾದ ಮುತ್ತಣ್ಣ ಯರಗೊಪ್ಪೆ ತಂಡಕ್ಕೆ ಹೂಗುಚ್ಛ ನೀಡಿ ಸ್ವಾಗತ ಮಾಡಿಕೊಂಡರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ SD ಜೋಗಿನ ಅವರು ಚಾಲುಕ್ಯರ ಅರಸರ ಕಾಲದ ವಿವರಣೆಯನ್ನು ವಿದ್ಯಾರ್ಥಿಗಳಿಗೆ ವಿವರಿಸಿ ಮನವರಿಕೆ ಮಾಡಿಕೊಟ್ಟರು.
ಇಡೀ ಈಶಾನ್ಯ ರಾಜ್ಯಗಳಿಂದ 240 ವಿದ್ಯಾರ್ಥಿಗಳು 8 ತಂಡಗಳನ್ನಾಗಿ ಇಡೀ ದೇಶವನ್ನು ಇವತ್ತು ಸುತ್ತಾಡ್ತಾ ಇದ್ದಾರೆ. ಒಂದು ದೇಶ ಒಂದು ರಾಷ್ಟ್ರ ಅನ್ನುವಂಥ ಕಲ್ಪನೆಯೊಂದಿಗೆ ಏನು ಈಶಾನ್ಯ ರಾಜ್ಯಗಳ ವಿದ್ಯಾರ್ಥಿಗಳು ಬೇರೆ ರಾಜ್ಯಗಳ ಸಂಸ್ಕೃತಿಯನ್ನ, ಕಲೆಯನ್ನ, ಇಲ್ಲಿನ ಇತಿಹಾಸವನ್ನ ತಿಳಿಸ್ಕೋಬೇಕು ಅನ್ನುವಂಥ ಮಹತ್ತರವಾಗಿರ್ತಕ್ಕಂಥ ಕಲ್ಪನೆಯೊಂದಿಗೆ ABVP ಒಂದು ಪ್ರಾರಂಭ ಮಾಡಿದೆ. ಈ ಯಾತ್ರೆಯು ಬಾಗಲಕೋಟೆ ಜಿಲ್ಲೆಯಲ್ಲಿ 3, 4, 5 3 ದಿನಗಳ ಕಾಲ ನಡೆಯಲಿದೆ. ನಿನ್ನೆ ಬಾಗಲಕೋಟೆ ನಗರದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಅಲ್ಲಿ ಎಲ್ಲ ಕಾರ್ಯಕರ್ತರು, ಎಲ್ಲ ಸೀಲ್ನ ಪ್ರತಿನಿಧಿಗಳು ಬಂದರು. ಬೇಲೂರು ಅಜ್ಜನ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಸ್ವಾಗತ ಸಮಿತಿಯವರು ಸ್ವಾಗತವನ್ನು ಮಾಡಿಕೊಂಡ್ರು. ಇವತ್ತು ನಾವು ಮೊದಲನೇ ದಿನ ಬಾದಾಮಿಯ ಒಂದು ಇತಿಹಾಸವನ್ನು ತಿಳ್ಕೋಬೇಕು. ಇಲ್ಲಿಯ ಬನಶಂಕರಿ ದೇವಿಯ ದರ್ಶನವನ್ನು ಮಾಡಿಕೊಂಡು ನಂತರ ಪಟ್ಟದಕಲ್ಲು, ಐಹೊಳೆ ಈ ರೀತಿಯ ಎಲ್ಲ ಪ್ರೇಕ್ಷಣಿಕ ಸ್ಥಳಗಳೇನಿದೆ, ಇಲ್ಲಿಯ ಐತಿಹಾಸಿಕ ಸ್ಥಳಗಳೇನಿದೆ, ಈ ಸ್ಥಳಗಳಿಗೆ ಬಾಗಲಕೋಟೆಯ ಜಿಲ್ಲೆಯ ಪೂರ್ತಿ ಇತಿಹಾಸವನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕನ್ನುವಂಥ ದೃಷ್ಟಿಯಿಂದ ಈ ಯಾತ್ರೆ ನಡೀತಾ ಇದೆ. ಈ ಯಾತ್ರೆಗೆ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಪ್ರತಿನಿಧಿಗಳೇನಿದ್ದಾರೆ, ಅವರು ಕರ್ನಾಟಕ ರಾಜ್ಯದ ಮತ್ತು ಬಾಗಲಕೋಟೆ ಜಿಲ್ಲೆಯ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕೆ ಇದೊಂದು ಕಾರ್ಯಕ್ರಮ ಬಹಳ ಮೈಲಿಗಲ್ಲಾಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗ್ತಾ ಇದೆ. ಅವರು ಕೂಡ ಬಹಳ ಖುಷಿಯಿಂದ ಇಲ್ಲಿನ ದರ್ಶನವನ್ನು ಮಾಡಿಕೊಂಡು ಇಲ್ಲಿನ ಬಾಗಲಕೋಟೆಯ ಎಲ್ಲ ವಾತಾವರಣ ಕೂಡ ಹೊಂದಿಕೊಳ್ಳುವಂಥ ಪ್ರಯತ್ನವನ್ನು ಅವರು ಕೂಡ ಮಾಡ್ಕೊಳ್ತಾ ಇದ್ದಾರೆ.
ಖಂಡಿತವಾಗ್ಲೂ ಇಡೀ ಭಾರತದ ಜನ ನಾವೆಲ್ಲರೂ ಒಂದು ಅಂತ ತಿಳ್ಕೊಳ್ಳೋದು ಬಹಳ ಮಹತ್ವದ್ದಿದೆ. ಇವರು ಈಶಾನ್ಯ ರಾಜ್ಯದವರು, ಏ ಈಶಾನ್ಯಕ್ಕೆ ಲೋಗ್ ಹೈ वो कर्नाटक जैसे हमको लगना चाहिए. ईशान्य लोगों को कर्नाटक वाले अपना ही है. आप you have to feel the Karnataka thing inside you. We will feel all the North East, Assam, Meghalaya, Mizoram, सभी वो 7 स्टेट है.
ವರದಿ ರಾಜೇಶ್ ದೇಸಾಯಿ, ಬಾಗಲಕೋಟೆ.
Mendu news network, ಸತ್ಯದ ಕನ್ನಡಿ.